ಸಿದ್ದನೂರು ಸೇತುವೆ ಮೇಲ್ದರ್ಜೆಗೇರಿಸಲು ಹಾಗೂ ಬೆಳೆ ಪರಿಹಾರಕ್ಕಾಗಿ ಕರವೇಯಿಂದ ಪ್ರತಿಭಟನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Afzalpur ತಾಲೂಕಿನ ಸಿದ್ದನೂರು ಗ್ರಾಮದ ಸಂಪರ್ಕ ಸೇತುವೆ ಮೇಲ್ದರ್ಜೆಗೇರಿಸಲು ಹಾಗೂ ರೈತರ ಬೆಳೆ ನಾಶಕ್ಕೆ ಸೂಕ್ತ ಪರಿಹಾರ ಸರ್ಕಾರ ಒದಗಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಘಟಕ ನಾರಾಯಣಗೌಡ ರಮಣ ನೇತೃತ್ವದಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕರವೇ ಉಪಾಧ್ಯಕ್ಷ ಲತೀಫ್ ಪಟೇಲ್, ಮಹಿಳಾ ಘಟಕದ ಅಧ್ಯಕ್ಷರಾದ ಸೌಮ್ಯ ಪಟ್ನೆ ಮತ್ತು ಆತನೂರು ವಲಯಾಧ್ಯಕ್ಷರಾದ ಇಮಾಮ್ ಶೇಖ್ ಮತ್ತು ಬಡದಾಳ ವಲಯಾಧ್ಯಕ್ಷರಾದ ಹಸನ ಮುಲ್ಲಾ ಮತ್ತು ಕರಜಗಿ ವಲಯಾಧ್ಯಕ್ಷ ಸೋಮು ನಾಯಿಕೋಡಿ, ಅಮೀನಪ್ಪ ಸುಲ್ತಾನಪುರ ಮತ್ತು ಬೋಗನಹಳ್ಳಿ ಗ್ರಾಮದ ಹಲವಾರು ರೈತರು ಮತ್ತು ಸಿದ್ದನೂರು ಗ್ರಾಮದ ರೈತರು ಮುಖಂಡರು, ಅಂಕಲಗಿ ಗ್ರಾಮದ ರೈತ ಮುಖಂಡರು ಹಾಗೂ ದೇವಲಗಾಣಾಪುರದ ಇಂಗಳಗಿ ಅವರಾದ ಆತನೂರು ಗ್ರಾಮದ ಅನೇಕ ಕರವೇ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ವೇದಿಕೆ ತಾಲೂಕು ಘಟಕದ ವತಿಯಿಂದ ಹಮ್ಮಿಕೊಂಡಿರುವಂತ ಈ ಹೋರಾಟವನ್ನ ನಾವು ಒಟ್ಟ ಟೋಟಲ್ ಆಗಿ ಎರಡು ಬೇಡಿಕೆಗಳನ್ನು ಇಟ್ಟುಕೊಂಡು ಈ ಒಂದು ಬೋರ್ನಾಳ್ ಕ್ರಾಸ್ನ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿಯ ಒಂದು ಹತ್ತಿರ ನಾವು ಹೋರಾಟ ಮಾಡ್ಕೊತಾ ಬಂದಿದ್ದೀವಿ. ಅದು ಯಾವ ಬೇಡಿಕೆಯಪ್ಪ ಅಂತಂದ್ರೆ, ಸಿದ್ದನೂರು ಗ್ರಾಮದಲ್ಲಿ ಬಹು ವರ್ಷಗಳಿಂದ ಆ ಸೇತುವೆಯನ್ನ ನಿರ್ಮಾಣ ಮಾಡಿ ಬಹು ವರ್ಷಗಳ ಕಾಲವಾಯಿತು. ಅದು ಇಲ್ಲಿವರೆಗೆ ಏನಪ್ಪಾ ಅಂದ್ರೆ ಅದು ಎಲ್ಲ ಕಚರ ಸಿಕ್ಕು ಮಾಡಿ ಅದೇನಪ್ಪ ನೀರಂದ್ರೆ ಮೇಲ್ಗಡೆ ಹರಿದು ಹೋಗೋದ್ರಿಂದ ಅಲ್ಲಿ ರೈತರಿಗೆ ಭಾರಿ ತೊಂದರೆ ಆಗ್ತಾ ಇದೆ. ದಿನನಿತ್ಯ ಶಾಲಾ ಮಕ್ಕಳಿಗೆ ಶಾಲಾ ಕಾಲೇಜುಗಳಿಗೆ ಹೋಗ್ಬೇಕಾದ್ರೆ ಮತ್ತೆ ಸೈಡ್ ಕ್ರಾಸ್ ಆಗಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರ ಸಲುವಾಗಿ ಮತ್ತು ರೈತರು ಕೃಷಿ ಚಟುವಟಿಕೆಗಳಿಗೆ ಮತ್ತು ದಿನನಿತ್ಯ ವಹಿವಾಟುಗಳು ಮಾಡ್ಬೇಕಾದ್ರೆ ಭಾರಿ ತೊಂದರೆ ಆಗ್ಲಿಕ್ಕತ್ತದ. ದಯವಿಟ್ಟು ಅದನ್ನು ಅರ್ಥಕೊಂಡು ನಮ್ಮ ಕರವೇ ಉಪ ಅಧ್ಯಕ್ಷರಾಗಿರ್ತಕ್ಕಂಥ ಲತೀಫ್ ಪಟೇಲ್ ಅವರು ಈ ವಿಷಯನ ನಮ್ಮ ಗಮನಕ್ಕೆ ತಂದಾಗ ನಾವು ಹೋರಾಟದ ಮುಖಾಂತರ ಇದನ್ನ ಬಗೆಹರಿಸೋಣ ಅಂತ ಹೇಳಿ ನಾವು ಶಪಥ ಮಾಡಿ ಇವತ್ತು ಹೋರಾಟ ಮಾಡ್ಕೊಂಡಿದ್ದೇವೆ ಬಂಧುಗಳೇ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಅತಿವೃಷ್ಟಿ ಮಳೆಯಿಂದ ಇಡೀ ಅಫಜಲ್ಪುರ ತಾಲೂಕಿನಲ್ಲಿ ಭಾರಿ ಪ್ರಮಾಣದ ಮಳೆಯನ್ನ ಸುರಿದಿರೋದ್ರಿಂದ ಈ ಒಂದು ಅಫಜಲ್ಪುರ ತಾಲೂಕಿನ ರೈತರು ಕಂಗಾಲಾಗಿ ಕುಂತಿದ್ದಾರೆ. ಏನಪ್ಪಾ ಅಂತಂದ್ರೆ ವಾಣಿಜ್ಯ ಬೆಳೆಗಳಾಗಿರುವಂತ ತೊಗರಿ, ಹತ್ತಿ, ಶೇಂಗಾ, ಹೆಸರು, ಉದ್ದು, ಸೋಯಾಬೀನ, ಸೂರ್ಯಪಾನ ಇಂಥ ಎಲ್ಲ ವಾಣಿಜ್ಯ ಬೆಳೆಗಳನ್ನ, ಮುಂಗಾರು ಬೆಳೆಗಳನ್ನ ಸಂಪೂರ್ಣವಾಗಿ ನೆಟ್ಟಿರೋದ್ರಿಂದ ಒಣಗಿ ಹೋಗಿ ರೈತ ಇನ್ನು ಮುಂದಿನ ಜೀವನದಲ್ಲಿ ನಾವು ಮುಂದೆ ಈ ಬರುವ ವರ್ಷ ತನಕ ನಾವು ಯಾವ ರೀತಿ ಬದುಕಬೇಕು, ನಾವು ಯಾವ ರೀತಿ ಬಾಳ್ವೆ ಮಾಡಬೇಕು, ಮತ್ತೆ ನಮ್ಮ ಮಕ್ಕಳ ಶಾಲೆಯ ಖರ್ಚು ಹೆಂಗ್ ಮಾಡ್ಬೇಕು, ನಾವು ಮುಂದಿನ ದಿನಮಾನ ಜೀವನ ಹೆಂಗ್ ಸಾಗಿಸ್ಬೇಕನ್ನೋದಂತ ಅನ್ನೋದನ್ನ ರೈತ ಇವತ್ತು ಚಿಂತಾಜನಕವಾಗಿ ಏನಪ್ಪಾ ಅಂದ್ರೆ ಮಲಗುವಂತ ಪರಿಸ್ಥಿತಿ ಬಂದಿದೆ ಬಂಧುಗಳೇ. ಅದಕ್ಕಾಗಿ ಈ ರೀತಿ ಸರ್ಕಾರ ರೈತರ ನೆರವಿಗೆ ಬರಬೇಕು. ಪ್ರತಿ ಎಕರೆಗೆ 25,000 ರೂಪಾಯಿ ರೈತರಿಗೆ ಪರಿಹಾರ ನಿಧಿಯನ್ನ ಘೋಷಣೆ ಸರ್ಕಾರ ಮಾಡಬೇಕು ಅನ್ನುವ ಮೂಲ ಉದ್ದೇಶ ಇಟ್ಕೊಂಡು ನಮ್ಮ ಟೋಟಲ್ ಆಗಿ ಎರಡು ಬೇಡಿಕೆಗಳನ್ನ ನಾವು ಇಟ್ಕೊಂಡು ಇವತ್ತ ಹೋರಾಟಕ್ಕೆ ಇಳಿದಿದ್ದೇವೆ. ದಯವಿಟ್ಟು ತಾವೆಲ್ಲರೂ ಕಾರ್ಯಕರ್ತ ಬಂಧುಗಳು, ಇನ್ನೂ ಅಧಿಕಾರಿಗಳು ಬರ್ತಾ ಇದ್ದಾರೆ, ಆ ಶಾಂತ ರೀತಿಯಿಂದ ಪ್ರತಿಭಟನೆಯನ್ನ ಮುಂದುವರಿಸಬೇಕಾಗಿ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೇನೆ. ಈಗ ಸಂಬಂಧಪಟ್ಟಂತ ಕಂದಾಯ ಇಲಾಖೆದವರು ಕೂಡ ಬರ್ತಾರ ಮತ್ತು ಆ ಸೇತುವೆಗೆ ಸಂಬಂಧಪಟ್ಟಂತ PWD ಇಂದ AW ಸಾಹೇಬರು ಕೂಡ ಬರ್ತಾರ. ಈಗಾಗಲೇ ನಮ್ಮ ಪೊಲೀಸ್ ಸಾಹೇಬರು ಕೂಡ ಅವರಿಗೆ ಫೋನ್ ಕರೆಯನ್ನು ಮಾಡಿದ್ದಾರೆ. ಅಲ್ಲಿ ತನಕ ತಾವೇನಪ್ಪಾ ಅಂದ್ರೆ ಶಾಂತತೆಯಿಂದ ತಾವೇನಪ್ಪ ಅಂದ್ರೆ ಈ ಹೋರಾಟವನ್ನ ಯಶಸ್ವಿಗೆ ತಾವೆಲ್ಲರೂ ಅಣಿಯಾಗಬೇಕು. ಯಾಕಪ್ಪ ಅಂತಂದ್ರೆ ಸುಮಾರು ವರ್ಷಗಳ ಕಾಲ ಸಿದ್ದನೂರು ಗ್ರಾಮದ ಸಮಸ್ಯೆ ಇರುವುದರಿಂದ ಇದು ಒಂದು ದಿನದ ಸಮಸ್ಯೆ ಅಲ್ಲ. ನಮಗೆ ಸ್ವಾತಂತ್ರ್ಯ ಸಿಕ್ಕು 78 ವರ್ಷಗಳು ನಡೆದರೂ ಕೂಡ ಇವತ್ತಿಗೂ ಕೂಡ ಇನ್ನ ಸಿದ್ದನೂರು ಸೇತುವೆಯನ್ನ ಮೇಲ್ದರ್ಜೆಗೆ ಏರಿಸಬೇಕಾಗಿತ್ತು. ಇನ್ನು ನಾವೇನಪ್ಪಾ ಅಂದ್ರ ಅಲೆಮಾರಿ ಜನಾಂಗದಂಗ ಅಲೆಮಾರಿ ಜನ ಹ್ಯಾಂಗ ರೀತಿ ಅಡವಿಯೊಳಗೆ ವಸತಿ ಮಾಡ್ತಾರ, ಅದೇ ರೀತಿ ಏನಪ್ಪಾ ಅಂದ್ರೆ ನಾವು ಸಿದ್ದೂರು ಗ್ರಾಮದವ್ರು ಮಾಡ್ತಾ ಇದ್ದೀವಿ. ನಮ್ಗೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಏನಪ್ಪಾ ಸೇತುವೆ ಬಂದು ನೋಡ್ತಾರ, ಹೋಟ್ ಹಾಕೋತಾರ, ಹೋತಾರ ಅಷ್ಟೇನಪ್ಪಾ ಅಂದ್ರೆ ಮೂಲಭೂತ ಸೌಕರ್ಯ ಏನದ ಇಲ್ಲ ಅನ್ನೋದು ಯಾರು ಕೇಳಲ್ಲ. ಅದಕ್ಕಾಗಿ ಇದನ್ನು ಖಂಡಿಸಿ ನಾವೇನಪ್ಪಾ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆದವರು ಏನಪ್ಪಾ ಅಂದ್ರ ಕಂಪಲ್ಸರಿಯಾಗಿ ಆಗ್ಬೇಕು. ಅದು ಸೇತುವೆ ಆಗದೆ ಹೋದರೆ ಮುಂದಿನ ನಿರ್ಮಾಣಗಳಲ್ಲಿ ಮತ್ತೆ ನಾವು ಅಫಜಲ್ಪುರ ತಾಲೂಕಿನಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೋಬೇಕಾಗ್ತದೆ ಅಂತ ಹೇಳಿ ನಾವೇನು ಪ್ರತಿಭಟನೆ ಮುಖಾಂತರ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನಾವು ಹೇಳ್ಬೇಕು, ಇದನ್ನ ಸಮಸ್ಯೆ ಬಗೆಹರಿಬೇಕು. ಅಂದಾಗ ನಮಗ ಆ ಸೇತುವೆ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ. ಆ ಸೇತುವೆ ಎತ್ತರ ಮಟ್ಟಕ್ಕೆ ಹೋಗ್ಲಿಲ್ಲಪ್ಪ ಅಂತಂದ್ರೆ ನಾವೇನಪ್ಪಾ ಅಂದ್ರ ಮನೆಯಲ್ಲೇ ಕೈ ಕಟ್ಕೊಂಡು ಕುಂದಿರ್ಬೇಕಾಗ್ತದ, ಹೊಲ ಗದ್ದೆಗಳು ಹೋಗಕ್ಕಾಗಲ್ಲ, ಶಾಲೆ ಕಾಲೇಜುಗಳು ಹೋಗಕ್ಕಾಗಲ್ಲ. ಮತ್ತೆ ಇಂಥ ಹಲವಾರು ಸಮಸ್ಯೆ ಇಟ್ಕೊಂಡು ಏನಪ್ಪಾ ಅಂತಂದ್ರೆ ನಾವು ಇವತ್ತು ಮಾಡ್ಕೊತಾ ಬಂದಿದೀವಿ. ದಯವಿಟ್ಟು ತಾವೆಲ್ಲರೂ ಕಾರ್ಯಕರ್ತರು ಸಹಕರಿಸಬೇಕು. ದಯವಿಟ್ಟು ಶಾಂತತೆಯಿಂದ ಈ ಒಂದು ಹೋರಾಟವನ್ನ ಯಶಸ್ವಿ ಮಾಡೋಣ. ಈಗಾಗಲೇ ಅಧಿಕಾರಿಗಳು ಬರ್ತಾ ಇದ್ದಾರೆ. ಈಗ ಮೇಡಮ್ ಅವರು ಒಂದೆರಡು ಮಾತನಾಡ್ತಾ ಆಡ್ಬೇಕಾಗಿ ತಮ್ಮಲ್ಲಿ ಮೇಡಮ್ ಅವರು ಕೇಳ್ಕೊತಾರೆ.
ಅಧ್ಯಕ್ಷರಾದಂತ ಶ್ರೀಕಾಂತ್ ಅಣ್ಣವರು ಮತ್ತು ಸೌಮ್ಯರೆಡ್ಡಿ ಮೇಡಮ್ ಅವರು ಮತ್ತು ಇಮಾಮ್ ಹತ್ನೂರ್ ಜಡ್ಪಿ ಅಧ್ಯಕ್ಷರು ಮತ್ತು ಬಡದಾಳ ವಲಯ ಅಧ್ಯಕ್ಷರಾದಂತ ಹಸನ್ ಮೌಲಾ ಸಾಬ್ ಅಧ್ಯಕ್ಷರು, ಕರಿಜ್ಗಿ ವಲಯ ಅಧ್ಯಕ್ಷರಾದಂತ ಸೋಮನಾಥ್ ನಾಯ್ಕೋಡಿ ಸಾಬ್ರೆ, ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಸದಸ್ಯರು ಮತ್ತು ರೈತರ ಸಮಸ್ಯೆ ಕಾಲಾಗ ನಮ್ದೇನು ಉದ್ದೇಶ ಅದಪ್ಪ ಅಂದ್ರ ಈ ರೈತರ ಬೆಳೆ ಏನದ ಪೂರಾ ಸತ್ಯಾನಾಶ ಆಗಿ ಲಾಸ್ ಆಗ್ಯದ. ಕರ್ನಾಟಕ ಸರ್ಕಾರ ಅದಕ್ಕೆ ಗಮನ ಹರಿಸಲಾಗ್ಯಾರ. ನಮ್ಮ ಮಾನ್ಯ ತಹಸೀಲ್ದಾರ್ ಅವರಿಗೆ ಫೋನ್ ಮಾಡಿ ಒಂದ್ ವಾರ ಚಿಕ್ಕಡಿ ಹೇಳಿದ. ಸತತ ಒಂದು ವಾರ ಮಳೆ ಹತ್ತಾಗ ಅವ್ರು ಯಾರ ತಲಾಟಿ ಬಿ ಬಂದಿಲ್ಲ, RI B ಬಂದಿಲ್ಲ. ಕಣ್ಣು ಮುಚ್ಕುತ್ತಿದ್ದಾರೆ ಅಧಿಕಾರಿಗಳು, ಕಣ್ಣು ಮುಚ್ಕುತ್ತಿದ್ದಾರೆ. ಇವತ್ತು ರೈತರು ಕಂಗಾಲಾಗಿದ್ದಾರೆ. ಪಾಪ ಬಡ್ಡಿನಂಗ ರೊಕ್ಕ ನಂಗ ತಂದಿ ಅದು ಬಿತ್ತುಣಿಕೆ ಬೀಜ ಮಾಡಿ ಅದು ಮಾಡಿದ್ರೆ ಬಿ ಅದು ಉಪಯೋಗ ಆಗಲಾರ್ದಂಗ ಆಗ್ಯದ. ರೈತರು ಕಂಗಾಲಾಗಿದ್ದಾರೆ. ಮತ್ತು ನಮ್ಮ ಸಿದನೂರು ಪೂಲಿಂದು ನಾ ಹುಟ್ಟಿದೇನು ಹುಟ್ಟಿದಿಲ್ಲೋ 30 ವರ್ಷ ಹಿಡಿದು ಸತತವಾದ ಗಾರ್ಯಾಗ ಬೀಳ್ಕೋತ ಹೋಗ್ಕೋತ ಹಿಂಗ ನಡೆದಾರ. ಮಹಾರಾಷ್ಟ್ರ ಗಾಡಿ ಶಿರಡಿ, ಬಾಂಬೆ, ಪುಣಾ, ಸಾತಾರ ಎಲ್ಲಾ ಮಹಾರಾಷ್ಟ್ರ ಗಾಡಿಗಳು ದತ್ತ ಮಹಾರಾಜಕ್ಕ ಹೋಗ್ತಾವ, ಇಡೀ ಇಲ್ಲಿ ಹೋಗವು. ಅದಕ್ಕ ಸಾಲಿ ಚಿಕ್ಕೋಳಿಗೆ ತ್ರಾಸದ. ನಾವು ಈ ಜಿಲ್ಲಾಧಿಕಾರಿಗಳಿಗೆ ವಿಡಿಯೋ ಮಾಡಿ ಒಂದು ವಾರ ಹಿಂದ ಮೂರ್ ದಿನ ಸಾಕ ಏಕಟ್ ವಿಡಿಯೋ ಮಾಡಿ ಹಾಕಿದ. ಮೀಡಿಯಾದವ್ರಿಗೆ ಬಿ ಕರ್ಸಿದ. ಚಿಕ್ಕುಳ ಹೊಲಕ್, ಸಾಲಿ ಚಿಕ್ಕುಳ ಹೊಲಕ್ ಅಫ್ಜಲ್ಪುರ್, ಅಂಕಲ್ಗಿ ಮತ್ತು ಗುಲ್ಬರ್ಗ ಹೋಗ್ತಾರ ನಮ್ಮ ಮೂರ್ ಚಿಕ್ಕಳು. ಅದು ಬಿ ಬಂದಾಗಿ ಮನ್ಯಾಗ ಕೂತಿರು 8 ದಿನ ಹಿಡ್ದಿ. ಮತ್ತಪ್ಪ ಅಂದ್ರ ಏನಪ್ಪಾ ಅಂದ್ರ ಹೆಣ್ಮಕ್ಳಿಗೆ ದಾಟ್ಲಿಕ್ಕೆ ಬರಲ್ಲ. ರೇವೂರ್ಕ್ ಹೋಗಿ ರೇವೂರ್ನಿಂದ ಮಲ್ಲಾಬಾದ್ಕ್ ಹೋಗಿ ಅಫ್ಜಲ್ಪುರ್ ಹೋಗ್ಬೇಕು, ಇಲ್ಲಾಂದ್ರೆ ರೇವೂರ್ನಿಂದ ಇದು ಅಂಕಲಿಗೆ ಹೋಗಿ ಗಾಣಪಟ್ಟಿ ಮ್ಯಾಗಿಂದು ಹಿಂಗ್ ಗುಲ್ಬರ್ಗ್ ಹೋಗ್ಯಾರ. ದಯಮಾಡಿ ನಮ್ಮ ಏನ್ ಬೇಡಿಕೆ ಅದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆ ಅಂದ್ರ ಇವು ಫೂಲ್ ಆಗ್ಬೇಕು, ಎತ್ತರ ಆಗ್ಬೇಕು. ಮತ್ತಪ್ಪ ರೈತರಿಗೆ ಪ್ರತಿ ಎಕರೆಗೆ 25,000 ರೂಪಾಯಿ ಅಂತ ಕೊಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೋತೀನಿ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮತ್ತು ಕೃಷಿ ಸಚಿವರಿಗೆ. ನಮ್ಮ ರೈತರು ಕಂಗಾಲಾಲತ್ತರ, ದಯಮಾಡಿ ನೀವು ಮಾಡಿದ್ರೆ ಸರಿಯಾದ. ಇದು ಸಿಗ್ನಲ್ ನಿಮ್ಗ ಏನಪ್ಪಾ ಅಂದ್ರೆ ಇದು ಬೋನಾಳ್ ಪಾಟಿ ಮ್ಯಾಗ ಸಿಗ್ನಲ್ ಕೊಟ್ಟಪ್ಪನೆ. ಮುಂದಪ್ಪ ಅಂದ್ರ ನಾವು ಜೈಲಿ ಹೋಲಕ್ಕೂ ರೆಡಿ ಇದ್ದೀವಿ ರೈತರು, ಕರ್ನಾಟಕ ರಕ್ಷಣಾ ವೇದಿಕೆದವರು. ನೀವು ರೈತರಿಗೆ ಅಕೌಂಟಿಗೆ ರೊಕ್ಕ ಹಾಕಿಲ್ಲಪ್ಪ ಒಂದು ವಾರ ಗಡುವು ಕೊಡ್ತೀವಿ ನಿಮಗ. ರೈತರ ಅಕೌಂಟಿಗೆ ರೊಕ್ಕ ಬಿದ್ದಿಲ್ಲಪ್ಪ, ಎಚ್ಚರಿಕೆಯಾಗಿ ನೀವು ಮಾಡಿಲ್ಲಪ್ಪ, ಸರ್ಕಾರ ಗಮನಕ್ಕೆ ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿ ನೀವು ಅಕೌಂಟಿಗೆ ರೈತರ ಅಕೌಂಟಿಗೆ ರೊಕ್ಕ ಹಾಕಿಲ್ಲಪ್ಪ ನಾವು ತಹಸೀಲ್ದಾರ್ ಆಫೀಸ್ ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿ ಇದೊಂದು ಸವಾಲ್ ಹಾಕ್ತೇವೆ ಕರ್ನಾಟಕ ರಕ್ಷಣಾ ವೇದಿಕೆದವರು. ಇದು ನಿಮ್ಗೊಂದು ಫಸ್ಟ್ ಸಿಗ್ನಲ್, ಇದು ಸಣ್ಣ ಫಸ್ಟ್. ಯಾಕಪ್ಪ ನಮ್ಮ ಅಧ್ಯಕ್ಷರ ಆಗ್ಬೇಕ, ಇದು ಹೊಸ ಸ್ಟ್ರೈಕ್. ನಮ್ಮ ಅಧ್ಯಕ್ಷರು ಏನಂದ್ರು ನನಗ, ಅಫ್ಜಲ್ಪುರ್ನಲ್ಲಿ ಹಿಡ್ಕೊಂಬ್ರಿ ಉಪಾಧ್ಯಕ್ಷರು ಅಂದ್ರು. ನಾ ಬ್ಯಾಡ ಸರ್, ಇದು 13 ಜಡ್ಪಿನಲ್ಲಿ 36 ಹಳ್ಳಿಗಳು ಬರ್ತಾವ, ಇದು ಬಿ ಜರ ಮಿಂಚಬೇಕಪ್ಪ ಅಂದ್ರೆ ಬೋಣಪಟ್ಟಿ ಮೇಲೆ ಹಿಡ್ಕೊಂಡಿದ್ದು, ನಾವೇನ್ ಬೇಕಂತೇಳಿ ಹಿಡ್ಕೊಂಡಿದ್ದಲ್ಲ. 36 ಹಳ್ಳಿದವರು ಬಂದ್ ಸಹಕಾರ ಮಾಡ್ತಾರ. ರೈತರ ಪರವಾದ ಅಧ್ಯಕ್ಷರು ಫಸ್ಟ್ ನೀವು ಅಧ್ಯಕ್ಷರಾಗಿರಿ, ಇಲ್ಲೇ ಹಿಡ್ಕೊಂಬ ಅಂತ ಹೇಳಿ ಅನ್ನೋಣ. ಅವ್ರು ಹ್ಞೂ ಅಂತಂದ್ರು. ಒಂದ್ ವಾರದಿಂದ ಸತತವ ಇದು ನಮ್ದು ನಡೆದಿತ್ತು. ಯಾಕಂದ್ರ ಮೇನ್ ರೋಡ್ ಪೀಡ್ ಬಂದ್ ಮಾಡೋದು ದೊಡ್ಡದಲ್ಲ, ನಮ್ಮ ರೈತರಿಗೆ ನ್ಯಾಯ ಸಿಗಲಿ ಅಂತೇಳಿ ನನ್ನ ಬಳಿ ಒಂದು ಅಧ್ಯಕ್ಷರ ಬಳಿ, ನಮ್ಮ ಬಳಿ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ನಮ್ಮ ಬಾಡಿಯ ಎಲ್ಲರ ಬಳಿ ಟೀಮ್ ಇತ್ತು. ಅದಕ್ಕೆ ರೈತರ ಪರವಾಗಿ ನಾವು ನಿಂತಿದ್ದೇವು, ಸದಾ ನಿಮ್ ಕೂಡ ನಾವು ಇರ್ತೇವೆ ಅಂತೇಳಿ ಯಾವತ್ತೂ ಬಿ ಇರ್ತೇವೆ, ಈಗ ಬಿ ಇರ್ತೇವೆ. ಈ ಸ್ಟ್ರೈಕ್ ಮಾನ್ಯ ತಹಸೀಲ್ದಾರ್ ಅವರು ಮತ್ತು ನಮ್ಮ ಸೇತುವೆ ಸಂಬಂಧಪಟ್ಟದ AW ಆದ ಚೌಹಾಣ್ ಅವರು ಬರೋವರೆ ತಕ್ಕ ಶಾಂತಿ ರೀತಿಯಿಂದ ಹೋರಾಟ ಮಾಡ್ಬೇಕಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಯಾಕ ದಯಮಾಡಿ, ಯಾಕ ರೈತರ ಸಮಸ್ಯೆದ ಇದು ನಮ್ಮ ಸಿದ್ದನೂರ್ದು ಸೇತುವೆದು ಎತ್ತರ ಮಾಡ್ಬೇಕಂತೇಳಿ ಸಮಸ್ಯೆದ ಎಲ್ಲರೂ ಸೇರಿರಿ. ಅದಕ್ಕೆ ಬಹಳ ದೊಡ್ಡ ಪುಣ್ಯ. ನಾ ಇದೊಂದ್ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬೇಕು, ಕೊಡ್ಲೇಬೇಕು. ಸಿದ್ದನೂರು ಗ್ರಾಮದ ಸೇತುವೆಯನ್ನ ಎತ್ತರ ಮಟ್ಟಕ್ಕೆ ಒಯ್ಲೇಬೇಕು, ಒಯ್ಲೇಬೇಕು. ಸಿದ್ದನೂರು ಗ್ರಾಮದ ಸೇತುವೆಯನ್ನು ಎತ್ತರ ಮಟ್ಟಕ್ಕೆ ಒಯ್ಲೇಬೇಕು, ಒಯ್ಲೇಬೇಕು. ರೈತರ ಬೆಳೆಗಳಿಗೆ ಸೂಕ್ತ ಪರಿಹಾರ ಸರ್ಕಾರ ಕೊಡ್ಲೇಬೇಕು, ಕೊಡ್ಲೇಬೇಕು. ರೈತರ ಬೆಳೆಗಳಿಗೆ ಸರ್ಕಾರ ಸೂಕ್ತವಾದ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು.